ಸ್ನೇಹಿತರೆ, ನಿಮಗೆ ಲೈವ್ ಆಗಿ ನಾನು ಗಂಗೆಯನ್ನು ತೋರಿಸ್ತಾ ಇದ್ದೀನಿ. ನಂಗೆ ಭಾಳ ಖುಷಿ ಅನ್ನಿಸ್ತದೆ. ಅದು ಏನೋ ಗೊತ್ತಿಲ್ಲ, ಗಂಗೆ ನೋಡ್ತಾ ನೋಡ್ತಾ ಕೂತಾಗೆ ಎಷ್ಟೊತ್ವರೆಗೂ ಹಾಗೇ ನೋಡ್ಕೋತ ಕೂಡ್ಬೇಕು ಅನ್ನಿಸ್ತಾ ಇದೆ. ಇವತ್ತು ನಾಳೆ ನಾನು ಬೆಳಗ್ಗೆ ಊರಿಗೆ ಹೋಗ್ತಾ ಇದ್ದೀನಿ. ಅದಕ್ಕಾಗಿ ಇವತ್ತು ಕೊನೆಯದಾಗಿ ಸಾಯಂಕಾಲ ಬಂದು ಗಂಗೆ ದಂಡಿ ಮೇಲೆ ಎಷ್ಟೋ ತನ ಸಮಯವನ್ನು ಕಳಿಬೇಕು ಅಂತ ಹೇಳಿ ಬಂದೇನಿ. ಎಷ್ಟು ನೋಡಿದಷ್ಟು ನೀರಿನ ರಾಶಿ, ಎಂತಹ ಶಾಂತವಾದ ವಾತಾವರಣ ಅದ ಇಲ್ಲಿ. ಅದೇನೋ ಗೊತ್ತಿಲ್ಲ, ಗಂಗೆಯಲ್ಲಿ ಏನೋ ಒಂದು ಆಕರ್ಷಣೆ ಆಗ್ಬಿಟ್ಟದ ನಂಗೆ. ನೋಡಿದಷ್ಟು ಮತ್ತೆ ನೋಡಬೇಕು ಅಂತ ಹೇಳಿ. ಅದಕ್ಕೆ ಇವತ್ತೆಲ್ಲ ಎಲ್ಲ ಕೆಲಸ ಬಿಟ್ಟು ನಾನು ಎಲ್ಲ ದರ್ಶನ ಆಯಿತು, ಎಲ್ಲ ಮುಗೀತು ನಂದು. ಇವತ್ತು ಒಂದು 3-4 ತಾಸಾದರೂ ಗಂಗೆ ದಂಡೆ ಮೇಲೇ ನಾನು ಇವತ್ತು ಕೂತು ಹೋಗೋಣ ಅಂತ ಬಂದೇನಿ. ಬಹಳ ಖುಷಿ ಅನ್ನಿಸ್ತಾ ಇದೆ. ನಾವು ಇಂತಹ ಪವಿತ್ರವಾದ ಭಾರತದಲ್ಲಿ ಹುಟ್ಟೇವಲ್ಲ ಅಂತ ಹೇಳಿ ನಮಗೆ ಎಷ್ಟೊಂದು ಖುಷಿ ಆಗ್ಲಿಕತ್ತದ. ಎಷ್ಟೋ ವರ್ಷಗಳ ತಪಸ್ಸಿನ ಫಲದಿಂದ ಭಗೀರಥ ಭೂಮಿಗೆ ಗಂಗೆಯನ್ನು ಕರ್ಕೊಂಡು ಬಂದ. ಇಂತಹ ಗಂಗೆಯನ್ನು ನೋಡ್ತಾ ನೋಡ್ತಾ ಕಾಲ ಕಳೀತಾ ಇದ್ದರೆ ನಿಜವಾಗಿಯೂ ನಾವು ಪುಣ್ಯವಂತರು ಅಂತ ಅನಿಸುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ ಸ್ನೇಹಿತರೆ.